ಕಳೆದುಕೊಂಡಿದ್ದೇವೆ. ಅವರ ಸಾವು ನಮ್ಮ ಕುಟುಂಬಕ್ಕೆ ತುಂಬಲಾಗದ ನಷ್ಟ. BSarojaDevi ಸೋದರ ಮಾವನ ಮಗ ಆನಂದ್ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ನಮ್ಮ ಗ್ರಾಮಕ್ಕೆ ಅವರು ಸಾಕಷ್ಟು ಸಹಾಯವನ್ನು ಕೂಡ ಮಾಡಿದ್ದಾರೆ, ಮತ್ತು ಶಾಲೆಯನ್ನು ಕೂಡ ಕಟ್ಟಿಸ್ಕೊಟ್ಟು ವಿದ್ಯಾರ್ಥಿಗಳಿಗೆ ನೆರವಾಗಿದ್ದಾರೆ. ಇತ್ತೀಚೆಗೆ 2 ತಿಂಗಳ ಹಿಂದೆಯಷ್ಟೇ ಅವರು ಗ್ರಾಮಕ್ಕೆ ಬಂದಿದ್ದರು. ಅವರ ಸಾವು ನಿಜಕ್ಕೂ ನಮಗೆ ಅತೀವ ನೋವನ್ನು ಉಂಟು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸರೋಜಾದೇವಿ ದಶವಾರ ಗ್ರಾಮದಲ್ಲಿ ಆನಂದ್ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಕುಟುಂಬದಲ್ಲಿ ಒಂದು ನಿಜಕ್ಕೂ ಮಾಣಿಕ್ಯವನ್ನು ನಾವು ಕಳ್ಕೊಂಡಿದ್ದೇವೆ. ಅವರ ಸಾವು ನಮ್ಮ ಇಡೀ ಕುಟುಂಬಕ್ಕೆ ತುಂಬಲಾರದ ನಷ್ಟವನ್ನು ತಂದಿದೆ ಅನ್ನುವಂತಹ ಮಾತುಗಳನ್ನು ಅವರ ಸೋದರ ಮಾವನ ಮಗ ಆನಂದ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಕಳೆದ 2 ತಿಂಗಳ ಹಿಂದೆಯಷ್ಟೇ ಅವರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದರು. ಶಾಲೆಯನ್ನು ಕೂಡ ಅವರು ಕಟ್ಟಿಸ್ಕೊಂಡಿದ್ದಾರೆ. ನಾನೊಬ್ಳು ನಟಿ ಅನ್ನುವಂತಹ ಹಮ್ಮು ಬಿಮ್ಮು ಅವರಲ್ಲಿ ಇರಲಿಲ್ಲ. ಸಹಜವಾಗಿಯೇ ಎಲ್ಲರ ಜೊತೆ ಯಾವ ರೀತಿಯಾಗಿ ಇರ್ತಾ ಇದ್ರು, ನಮ್ಮ ಜೊತೆಲೂ ಕೂಡ ಅದೇ ರೀತಿಯಾಗಿ ಇರ್ತಾ ಇದ್ರು ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಕಾಲನ ಕರೆಗೆ ಓಗೊಟ್ಟು ಬಾರದ ಲೋಕಕ್ಕೆ ತೆರಳಿದ್ದಾರೆ ಕನ್ನಡದ ಗಿಣಿ.
ನಮ್ಮ ಬ್ರದರ್ಸು, ನಮ್ಮ ಎಲ್ಲ ಫ್ಯಾಮಿಲಿ ಎಲ್ಲ ಅಲ್ಲೇ ಜಾಸ್ತಿ ಇರೋದು.
ಓಕೆ.
ಓಡಾಟನೇ ಅಲ್ಲೇ ಅವ್ರದ್ದೆಲ್ಲ ಜಾಸ್ತಿ
ಬಂದು ಹೋಗ್ತಿದ್ರ ಇಲ್ಲಿಗೆ ನಿಮ್ಮ ಮನೆಗೆ?
ಸರ್. ಬರ್ತಾ ಇರ್ತಾರೆ ಸರ್, ಯಾವಾಗ ಬೇಕಾದ್ರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ
ಕೊನೆದಾಗಿ ಬಂದಿದ್ದು ಯಾವಾಗ ಇಲ್ಲಿ?
ಸರ್. ಒಂದು 2 ತಿಂಗಳು ಹಿಂದೆ ಬಂದಿದ್ದು ಸರ್. ತುಂಬ ಅವ್ರಿಗೆ ಮೈಗೆ ಹುಷಾರಿರಲಿಲ್ಲ, ಅದಕ್ಕೆ ಸದ್ಯಕ್ಕೆ ಬರೋಕ್ಕಾಗಲಿಲ್ಲ. ಅದಕ್ಕೆ 2 ತಿಂಗಳಿಂದ ಹಿಂದೆ ಬಂದು ಹೋಗಿದ್ರು.
ಈಗ ಗ್ರಾಮಕ್ಕೆ ಸರ್, ನಿಮ್ಮ ಊರಿನವರು, ನಿಮ್ಮ ರಿಲೇಟಿವ್, ನಿಮ್ಗೆ ಏನು ಅನ್ಸುತ್ತೆ ಸರ್ ಈಗ ಇಂಥ ಸಂದರ್ಭದಲ್ಲಿ ಇವತ್ತವರಿಲ್ಲ?
ಹಾಂ, ತುಂಬ ನಾವು ಒಂದು ಒಂದು ಮಾಣಿಕ್ಯ ತುಂಬ ನಮಗೆ ನಮ್ಮ ವಂಶದಲ್ಲಿ ಕಳ್ಕೊಂಡಂಗಿದೆ ಸರ್. ಏನೋ ಒಂದು ಇದು ಕಳ್ಕೊಂಡು
ಕೊನೆದಾಗಿ ನೀವು ಮಾತಾಡ್ಸಿದ್ದು ಯಾವಾಗ ಸರ್? ನಿಮಗೆ ಸಿಕ್ಕಿದ್ದು
ಸರ್. 2 ತಿಂಗಳು 3 ತಿಂಗಳು ಆಗೋಯ್ತು ಸರ್ ನಾವು ಮಾತಾಡೋದು.
ಈಗ ಹುಷಾರು ತಪ್ಪಂದ್ಮೇಲೆ ಏನೋ ಬೆಂಗಳೂರು ಕಡೆ ಹೋಗಿದ್ರಾ?
ಇಲ್ಲ ಸರ್, ನಮ್ಮ ಬ್ರದರ್ ಅಲ್ಲೇ ಇದ್ದರು, ನಮ್ಮ ಬ್ರದರ್ಸ್ ಎಲ್ಲ ಅಲ್ಲೇ ಇರ್ತಾರೆ ಯಾವಾಗಲೂ. ನಾನು ಹೋಗೋಕ್ಕಾಗಲಿಲ್ಲ, ನನಗೊಂದು ಸ್ವಲ್ಪ ಹುಷಾರಿಲ್ಲ, ಹೋಗಿಲ್ಲ ಸರ್.
ಮತ್ತಿಲ್ಲಿ ಬಂದು ಗ್ರಾಮದಲ್ಲೆಲ್ಲ ಒಡನಾಟ ಹೇಗಿತ್ತು ಅವ್ರದ್ದು?
ಎಲ್ಲ ಅರ್ಥ ಚೆನ್ನಾಗಿ ಎಲ್ಲ ಅರ್ಥ.
ಚೆನ್ನಾಗಿದ್ರ? ಮಾತಾಡ್ತಾ ಇದ್ರ ಎಲ್ಲರ ಜೊತೆ ಮಾತಾಡ್ತಾ ಇದ್ರ?
ಏನು ಶಾಲೆಗೆ ಏನಾದ್ರು ಶಾಲೆ ಕಟ್ಟಿಸ್ಕೊಟ್ಟಿದ್ರು ಅಂತಾರಲ್ಲ, ಹೌದಾ?
ಹಾಂ ಹೌದು ಸರ್, 3 ಬಿಲ್ಡಿಂಗ್ ಕಟ್ಟಿದ್ದಾರೆ, ಹೈಸ್ಕೂಲ್ ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಾಗಿ ಊರಿನವರು ಒಂದು ಅವ್ರಿಗೆ ಮುಂದೆ ಜಾಗನೂ ಕೊಟ್ಟಿದ್ದಾರೆ ಓಡಾಡೋಕ್ಕೆ, ಊರಿನವರು ಅನುಕೂಲನೂ ಮಾಡಿಕೊಟ್ಟಿದ್ದಾರೆ.
ಬಂದರೆ ಇದೇ ಮನೇಲಿ ಉಳ್ಕೋತಾ ಇದ್ದಿದ್ದಾ?
ಹಾಂ, ಇದೇ ಮನೆ ಸರ್. ಅವ್ರ ತಾಯಿ ಮನೆ, ಅವ್ರ ತಾಯಿ ಅಲ್ಲಿ ತೀರೋಗಿದ್ದಾರೆ, ಅಲ್ಲಿ ಮಸಾಲೆ ಕಾಡಿದೆ, ಅಲ್ಲಿ ಗೋರಿ ಕಟ್ಟಿದ್ದಾರೆ, ಅಲ್ಲಿದೆ, ಇಲ್ಲಿ ಕೆಳಗಡೆ ಇದೆ ಸರ್.
ಹ್ಮ್ ಹ್ಮ್.
ನಮ್ಮ ತಂದೆ ಅಕ್ಕನ ಮಗಳು ಸರ್.
ಓಕೆ.
ಹೆಂಗಿತ್ತು ಸರ್ ಒಡನಾಟ ನಿಮ್ದು?
ನಮ್ಗೆ ಚೆನ್ನಾಗಿದೆ ಸರ್.
ಇವತ್ತಿನ ಇಲ್ಲಿನ ಸಿದ್ಧತೆ ಬೇರೆ ಮಾಡಿದಿರಾ? ನಾಳೆಯಿಂದ ನಾಳೆ ಎಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಕುಟುಂಬ ವರ್ಗ ತೀರ್ಮಾನ ಮಾಡಿದೆ. ಸೊ ಏನೆಲ್ಲ ಡಿಸಿಷನ್ ತಗೊಂಡಿದ್ರು?
ಅದೇ ನಾಳೆ 11:30ಗೆ ಇಲ್ಲಿಂದ ಹೊರಟು ನಮ್ಮ ತಾಯಿಯ ಊರು ದಶವಾರ, ಚನ್ನಪಟ್ಟಣ ತಾಲೂಕು, ಅಲ್ಲಿ ಬಂದು ರಾಮನಗರ ಜಿಲ್ಲೆ, ಅಲ್ಲಿ ಬಂದು ಕಾರ್ಯ ಮಾಡ್ತೀವಿ.
ರಾಮನಗರ ಜಿಲ್ಲೆ.
ಸೊ ಇಲ್ಲಿಂದ 11:30ಗೆ ಹೊರಟು ಅಲ್ಲಿ ಸೇರಿ ಕಾರ್ಯ ಮಾಡ್ತೀವಿ.
ಸರ್, ಅಂತಿಮ ದರ್ಶನಕ್ಕೆ ಸಾರ್ವಜನಿಕ ಇಲ್ಲೇ ವ್ಯವಸ್ಥೆ ಮಾಡ್ತೀರಾ ಅಥವಾ
ಇಲ್ಲ,
ಇಲ್ಲೇ ಇಲ್ಲೇ
ಈಗ ನಾಳೆವರೆಗೂ ಇಲ್ಲೇ ಇರುತ್ತೆ?
ನಾಳೆ 11:30ವರೆಗೂ.
ನಾಳೆವರೆಗೂ ಇದೆ.
ಸೊ ಓಕೆ, ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳು ಯಾವ ವಿಧಿ ವಿಧಾನಗಳ?
ನಾಳೆ 11:30 ತನಕ ಇಲ್ಲೇ ಇರ್ತೇವೆ. ಒಕ್ಕಲಿಗ ಸಮಾಜದ ಇದು ಸಂಪ್ರದಾಯದ ಪ್ರಕಾರ.
ಪ್ರಕೃತಿ ಸಂಪ್ರದಾಯದಂತಾನೆ ಮಾಡುತ್ತೆ.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು
ಬೆಳಗ್ಗೆ 8:30 ಡಿಕ್ಲೇರ್ ಆಗಿದೆ ಹಾಸ್ಪಿಟಲ್.
ಇವತ್ತಿನ ಇಲ್ಲಿನ ಸಿದ್ಧತೆ ಬೇರೆ ಮಾಡಿದಿರಾ? ನಾಳೆಯಿಂದ ನಾಳೆ ಎಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಕುಟುಂಬ ವರ್ಗ ತೀರ್ಮಾನ ಮಾಡಿದೆ. ಸೊ ಏನೆಲ್ಲ ಡಿಸಿಷನ್ ತಗೊಂಡಿದ್ರು?
ಅದೇ ನಾಳೆ 11:30ಗೆ ಇಲ್ಲಿಂದ ಹೊರಟು ನಮ್ಮ ತಾಯಿಯ ಊರು ದಶವಾರ, ಚನ್ನಪಟ್ಟಣ ತಾಲೂಕು, ಅಲ್ಲಿ ಬಂದು ರಾಮನಗರ ಜಿಲ್ಲೆ, ಅಲ್ಲಿ ಬಂದು ಕಾರ್ಯ ಮಾಡ್ತೀವಿ.
ರಾಮನಗರ ಜಿಲ್ಲೆ.
ಸೊ ಇಲ್ಲಿಂದ 11:30ಗೆ ಹೊರಟು ಅಲ್ಲಿ ಸೇರಿ ಕಾರ್ಯ ಮಾಡ್ತೀವಿ.
ಸರ್, ಅಂತಿಮ ದರ್ಶನಕ್ಕೆ ಸಾರ್ವಜನಿಕ ಇಲ್ಲೇ ವ್ಯವಸ್ಥೆ ಮಾಡ್ತೀರಾ ಅಥವಾ
ಇಲ್ಲ,
ಇಲ್ಲೇ ಇಲ್ಲೇ
ಈಗ ನಾಳೆವರೆಗೂ ಇಲ್ಲೇ ಇರುತ್ತೆ?
ನಾಳೆ 11:30ವರೆಗೂ.
ನಾಳೆವರೆಗೂ ಇದೆ.
ಸೊ ಓಕೆ, ಅಮ್ಮನವರ ಒಂದು ಅಂತ್ಯ ಸಂಸ್ಕಾರಗಳು ಯಾವ ವಿಧಿ ವಿಧಾನಗಳ?
ನಾಳೆ 11:30 ತನಕ ಇಲ್ಲೇ ಇರ್ತೇವೆ. ಒಕ್ಕಲಿಗ ಸಮಾಜದ ಇದು ಸಂಪ್ರದಾಯದ ಪ್ರಕಾರ.
ಪ್ರಕೃತಿ ಸಂಪ್ರದಾಯದಂತಾನೆ ಮಾಡುತ್ತೆ.
ಸೊ ಎಷ್ಟು ಹೊತ್ತಿಗೆ ಅಮ್ಮವರು
ಬೆಳಗ್ಗೆ 8:30 ಡಿಕ್ಲೇರ್ ಆಗಿದೆ ಹಾಸ್ಪಿಟಲ್.
ಇವತ್ತಿನ ಇಲ್ಲಿನ ಸಿದ್ಧತೆ ಬೇರೆ ಮಾಡಿದಿರಾ? ನಾಳೆಯಿಂದ ನಾಳೆ ಎಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಕುಟುಂಬ ವರ್ಗ ತೀರ್ಮಾನ ಮಾಡಿದೆ. ಸೊ ಏನೆಲ್ಲ ಡಿಸಿಷನ್ ತಗೊಂಡಿದ್ರು?
ಅದೇ ನಾಳೆ 11:30ಗೆ ಇಲ್ಲಿಂದ ಹೊರಟು ನಮ್ಮ ತಾಯಿಯ ಊರು ದಶವಾರ, ಚನ್ನಪಟ್ಟಣ ತಾಲೂಕು, ಅಲ್ಲಿ ಬಂದು ರಾಮನಗರ ಜಿಲ್ಲೆ, ಅಲ್ಲಿ ಬಂದು ಕಾರ್ಯ ಮಾಡ್ತೀವಿ.
ರಾಮನಗರ ಜಿಲ್ಲೆ.
ಸೊ ಇಲ್ಲಿಂದ 11:30ಗೆ ಹೊರಟು.
ಸರೋಜಾದೇವಿ ಅವರು ಒಂದು ನಮ್ಮ ಚಿತ್ರರಂಗದಲ್ಲಿ ತುಂಬ ಹಿರಿಯ ನಟಿ. ಹಾಗೆ ಎಲ್ಲ ಭಾಷೆಗಳ ಚಿತ್ರಗಳಲ್ಲಿ ಭಾಗವಹಿಸಿ ಒಬ್ಬ ಮಹಾನ್ ನಟಿ ಅನ್ನಿಸ್ಕೊಂಡಂಥ ಒಂದು ನಟಿ. ಹಾಗೆ ಒಂದು ಮಹಾನ್ ನಟಿ ಅನ್ನೋದು ಒಂದು ಸಾಧನೆ ಆದರೆ ಎಷ್ಟು ಒಳ್ಳೆ ಹೆಂಗಸು, ಎಷ್ಟು ಒಳ್ಳೆ ಮನಸ್ಸು. ಅಂದರೆ ಇವತ್ತು ಬೆಳಿಗ್ಗೆ ಸೋಮವಾರ ಬರ್ತಾ ಇದ್ದೀನಿ, ನೀವು ಸೋಮವಾರ ಬನ್ನಿ ಅಂಕಲ್, ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದೆ. ಆಯ್ತಮ್ಮ ಆಯ್ತು ಅಂತ ಹೇಳಿದೆ. ನಾನು ಇವತ್ತು ಬೆಳಿಗ್ಗೆ ಫೋನ್ ಬಂತು ನನಗೆ ನಮ್ಮ ಹಿಂದೂ ಅವರ ಯಜಮಾನರಿಂದ, ಸಮರ್ಥದಿಂದ ಫೋನ್ ಬಂದ ತಕ್ಷಣ ನಾನು ಖುಷಿಯಾಗಿ ಅಮ್ಮ ಬರಕ್ಕೆ ಕೇಳಿರ್ಬೇಕು, ಇವತ್ತು ಅಮ್ಮನ್ನ ನೋಡೋಣ ಅಂತ.
BSarojaDevi ಅವರ ನಿಧನದ ಹಿನ್ನೆಲೆಯಲ್ಲಿ ರಜನಿಕಾಂತ್, ಸುದೀಪ್, ಖುಷ್ಬು ಸೇರಿ ಸಿನಿ ಗಣ್ಯರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಬಹುಮಾಶ ನಟಿ BSarojaDevi ಅವರು ಇವತ್ತು ನಿಧನರಾಗಿದ್ದಾರೆ. ಮತ್ತು ಇವತ್ತು ನಿಧನ ಆಗಿರುವಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ಜನ ಒಂದನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಬಹಳ ಶಿವನ ಭಕ್ತಿ ಆಗಿದ್ರು ಅವರು, ಶಿವನನ್ನು ಆರಾಧಿಸ್ತಾ ಇದ್ರು, ಇವತ್ತೇ ಶಿವನ ಪಾದವನ್ನು ಸೇರಿದ್ದಾರೆ ಅನ್ನುವಂತಹ ಮಾತುಗಳನ್ನಾಡ್ತಾ ಇದ್ರು. ನೋಡಿ, ನಟ ರಜನಿಕಾಂತ್ ಮತ್ತು ಸುದೀಪು, ಖುಷ್ಬು ಸುಂದರ್ ಅವರು ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಲಕ್ಷಾಂತರ ಅಭಿಮಾನಿಗಳ ಹೃದಯಗಳನ್ನು ಕದ್ದಂತಹ ಮಹಾನ್ ನಟಿ ಸರೋಜಾದೇವಿ ಅವರು ಈಗ ನಮ್ಮೊಂದಿಗಿಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ತಮಿಳು ಸೂಪರ್ ಸ್ಟಾರ್ ರಜನಿಕಾಂತ್ ಎಕ್ಸ್ನಲ್ಲಿ ಆ ಪೋಸ್ಟನ್ನು ಕೂಡ ಮಾಡಿದ್ದಾರೆ. ನೋಡಿ, ಮೊದಮೊದಲಿಗೆ ಸರೋಜಾದೇವಿಯವರನ್ನು ನೋಡಿದಂತಹ ಜನರು ತಮಿಳಿಯನ್ಸ್ ಇರಬಹುದೇನೋ ಅಂತ ಹೇಳಿ ಅಂದಾಜಿಸ್ತಾ ಇದ್ರು. ಇರಬಹುದು, ಯಾಕೆಂದರೆ ತಮಿಳು ಚಿತ್ರರಂಗದಲ್ಲಿ ನಟಿಸಿದಂತಹ ಹಿನ್ನೆಲೆಯಲ್ಲಿ ಮತ್ತು ಅವರು.